ಏನಪ್ಪ ಇದು, ನಾನೇ ಹೋಗಿ ಇಲ್ಲಿಗೆ ಬಂದು ಮನ್ಕಂಡೆ. ಲೇ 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 ಮಿಡಲ್ ಕ್ಲಾಸು, ಲೇ ಮಿಡಲ್ ಕ್ಲಾಸು. ಅಲ್ಲ ನೀನ್
ಗುಡ್ ಮಾರ್ನಿಂಗ್ ರೋಡಿ ಯಜಮಾನ್ರೆ.
ನೀನ್ ಗುಡ್ ಮಾರ್ನಿಂಗ್ ನೀನೇ ಹಿಡ್ಕೋ. ನೀನ್ ಈ ಚಳಿಲಿ ಯಾಕೆ ಹೊರಗಡೆ ಬಂದು ಹಿಂಗ್ ಕೂತ್ಕೊಂಡು ಮಲಗಿ ಅದನ್ನ ಹೇಳು.
ಮತ್ತೆ ನೀವೊಬ್ಬರೇ ಚಳಿಗೆ ಆಚೆ ಬಂದು ಮಲ್ಗಿರೋವಾಗ ನಾನು ನೆಮ್ಮದಿಯಾಗಿ ಬೆಚ್ಚಗೆ ಒಳಗಡೆ ಮಲ್ಕೊಳಕ್ಕಾಗತ್ತಾ ಹೇಳಿ?
ಅದಕ್ಕೆ ಈ ಚಳಿಲಿ ನನಗೆ ನೀನ್ ಕಾವಲ್ ಕಾಯ್ತಾ ಇದ್ದ? ಹುಚ್ಚಿ ಹುಚ್ಚಿ ನೀನು. ಅಲ್ಲ ಟೀಚರು, ಹೊರಗಡೆ ಮನ್ಗದ್ ಮನ್ಗಿದ್ಯಾ, ಕಂಬಳಿ ಗಿಂಬ್ಳಿ ಹೊತ್ಕೊಂಡ್ ಮನ್ಗತ್ತಾನೆ? ಇಲ್ಲ ಅಟ್ಲೀಸ್ಟ್ ನನ್ ಪಕ್ಕ ಬಂದ್ ಮನ್ಗೋದಾಗಿತ್ತಲ್ಲ. ನನ್ ಕಂಬ್ಳಿನೇ ಶೇರ್ ಮಾಡ್ಕೊಂಡಿದ್ರೆ ಆಗಿರೋದು.
ಅಲ್ಲಪ್ಪ, ಊರ್ಮಿಳ ನೆರಳು ಸೋಕಿದ್ರೇನೆ ಕೂಗಾಡ್ತೀಯ. ಹಾಗಿರ್ಬೇಕಾದ್ರೆ ಈ ಹುಡುಗಿ ಬಂದು ನಿನ್ ಪಕ್ಕದಲ್ಲಿ ಹೇಗ್ ಮಲಗ್ತಾಳೆ ಹೇಳು? ಅದಕ್ಕೆ ರಾತ್ರಿ ಪೂರ್ತಿ ಚಳಿನಲ್ಲಿ ಒಂಟಿಯಾಗೆ ಮಲಗಿದಾಳೆ.
ಸ್ವಯಂಕೃತ ತಪ್ಪುಗಳಿಗೆ ಅಪರಾಧಗಳಿಗೆ ನಾನು ಹೊಣೆ ಅಲ್ಲ ಬಿಡಿ. ಅಂದಾಗೆ ನಿಮ್ಮಲ್ಲಿ ಕಾಫಿ ಗೀಫಿ ಏನಾರ ಸಿಗುತ್ತಾ?
ಸಿಗತ್ತಪ್ಪ ಸಿಗುತ್ತೆ, ಮೊದ್ಲೋಗಿ ಹಲ್ಲುಜ್ಕೊಂಡ್ ಬಾ.
ಆ ಹಲ್ಲುಜ್ಜೋದಕ್ಕೆ ನಮ್ಮ ಹತ್ರ ಬ್ರಷು ಪೇಸ್ಟು ಏನಿಲ್ಲ, ಸೂಟ್ ಕೇಸ್ ಜೊತೆಲಿ ಎಲ್ಲ ಹೊಟ್ಟೋಯ್ತು.
ಅದಕ್ಕೆ ಯಾಕಪ್ಪ ಯೋಚನೆ ಮಾಡ್ತೀಯಾ? ನಿನಗೆ ಬ್ರಷು ಪೇಸ್ಟು ಬೇಕು ತಾನೇ, ನಾನು ತಗೊಂಬಂದು ಕೊಡ್ತೀನಿ.
ಅಲ್ಲ, ನಾನು ಬಟ್ಟೆ ಕೇಳಿದೆ, ಅವ್ರ ಬಟ್ಟೆ ತಂದು ಕೊಟ್ರು. ಇನ್ನು ಬ್ರಷು ಪೇಸ್ಟು ಕೇಳಿದ್ದೀನಿ, ಅವರು ಯೂಸ್ ಮಾಡೋ ಬ್ರಷು ಪೇಸ್ಟು ಕೊಟ್ಬಿಡ್ತಾರೇನಪ್ಪ.
ತಗೊಳಪ್ಪ, ಇದು ತಗೊಂಡು ಹಲ್ಲುಜ್ಕೊಂಡ್ ಬಾ.
ಇದೇ ಅಂತ ಇದು? ನಾನು ಬ್ರಷ್ ಕೇಳಿದ್ರೆ ನೀವು ಇದು ಯಾವುದೋ ಕಡ್ಡಿ ತಂದಿದ್ದೀರಲ್ಲ.
ನಮಗೆ ಈ ಬೇವಿನ ಕಡ್ಡಿನೇ ಪೇಸ್ಟು ಬ್ರಷು ಎಲ್ಲ ಇಲ್ಲಿ ಸಿಗೋದೇ ಇದು. ಹೋಗಪ್ಪ, ಹಲ್ಲುಜ್ಕೊಂಬಾ.
ಕರ್ಮ. ಅದ್ ಸರಿ, ಇಲ್ಲಿ ಟಾಯ್ಲೆಟ್ ಎಲ್ಲಿದೆ?
ಅದೆಲ್ಲ ಈ ಕಾಡಲ್ಲಿ ಎಲ್ಲಿರುತ್ತಪ್ಪ?
ಮತ್ ನೀವೆಲ್ಲ ಹೋಗ್ತೀರಾ?
ಇಲ್ಲೇ ಕಾಡಲ್ಲಿ ಮರದ ಹಿಂದೆ ಹಳ್ಳ ಕೊಳ್ಳ ಎಲ್ಲಂದ್ರಲ್ಲಿ ಹೋಗ್ತೀವಪ್ಪ.
ಶಬಾಸ್. ಒಟ್ನಲ್ಲಿ ಈ ಕಾಡಲ್ಲಿ ನನ್ನ ಮಾನ ಹರಾಜ್ ಹಾಕಿದಂಗೆ.
ಮಗಳೇ, ನಿಮ್ಮಿಬ್ರಿಗೆ ಅಂತ ಹಿತ್ಲಲ್ಲಿ ಬಿಸಿನೀರು ಕಾಯಿಸಿದ್ದೀನಿ, ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ.
ಅಜ್ಜಿ ಹಿತ್ಲಲ್ಲ?
ಹೆದರ್ಬೇಡಮ್ಮ, ನಮ್ಮ ಯಜಮಾನ್ರು ಬಟ್ಟೆನಲ್ಲೇ ಬಚ್ಚಲ್ ಕಟ್ಟಿದ್ದಾರೆ, ಧೈರ್ಯವಾಗಿ ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ.
ಸರಿ ಅಜ್ಜಿ.
ಅನ್ಲೋಡ್ ಮಾಡಿ ಈಗ ಸಮಾಧಾನ ಆಯ್ತು. ಈ ಕಹಿಯಾಗಿರೋ ಬೇವಿನ ಕಡ್ಡಿಲಿ ಹಲ್ತಿಕ್ಕದಿದೆಯಲ್ಲ, ಯಪ್ಪ ವಾಂತಿ ಬರ್ತದೆ. ಮೊದಲು ಸ್ಟ್ರಾಂಗ್ ಆಗಿ ಒಂದ್ ಗ್ಲಾಸ್ ಕಾಫಿ ಕುಡಿಬೇಕು, ಸ್ಟ್ರಾಂಗ್ ಆಗಿ. ಅಜ್ಜಿ, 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 ಏನಜ್ಜಿ ಕಾಫಿ ಕೊಡ್ತೀನಿ ಅಂದ್ರಿ?
ತಗೋಪ್ಪ ಕಾಫಿ.
ಇದು ಕಾಫಿನಾ? ಅಲ್ಲ ಅಜ್ಜಿ, ಗಂಜಿ ಕೊಟ್ಬಿಟ್ಟು ಕಾಫಿ ಅಂತೀರಲ್ಲ.
ನಮಗ್ ಕಾಫಿ ಕುಡ್ದ ಅಭ್ಯಾಸ ಇಲ್ಲ, ಈ ಗಂಜಿನೇ ಕಾಫಿಗೆ ಸಮಾನ.
ನೀವ್ ಹೇಳೋದ್ ಸರಿ ಅಜ್ಜಿ, ಆದ್ರೆ ನನಗೆ ಗಂಜಿ ಕುಡ್ದ ಅಭ್ಯಾಸ ಇಲ್ವಲ್ಲ.
ನೀನ್ ಕಾಡಿಗೆ ಬಂದು ಇಂಥ ಜಾಗದಲ್ಲಿ ಇದ್ದು ಅಭ್ಯಾಸ ಇತ್ತಾ? ಈಗ ಅಭ್ಯಾಸ ಆಯ್ತಲ್ಲ, ಇದು ಹಾಗೇನೆ. ಕುಡಿದ್ರೆ ಅಭ್ಯಾಸ ಆಗುತ್ತೆ. ಕುಡಿ ಕುಡಿ, ತೋಳಿಗೆ ಬಲ ಸಿಗುತ್ತೆ, ಬುದ್ಧಿ ಚುರುಕಾಗುತ್ತೆ.
ನಿನ್ನೆ ಹಿಂಗೆ ಹೇಳ್ಬಿಟ್ಟು ರಾಮರಸ ಕುಡ್ಸಿ ನನ್ನ ಆಚೆ ಕಡೆ ಮಲಗಿಸಿದ್ರಿ. ಇನ್ನೀ ಗಂಜಿ ಕುಡಿಸ್ಬಿಟ್ಟು ನನ್ನ ಆಚೆ ಓಡೋಗೋವಾಗ ಮಾಡಲ್ಲ ತಾನೆ?
ಖಂಡಿತ ಏನೂ ಆಗಲ್ಲ, ನೀನ್ ನಂಬಿಕೆಯಿಂದ ಕುಡಿಬೋದು.
ಸರಿ ಸರಿ
ರೌಡಿ ಯಜಮಾನ್ರೆ, ನೋಡಿದ್ ಸಾಕು. ನನ್ ಸ್ನಾನ ಆಯ್ತು, ನೀವು ಸ್ನಾನ ಮುಗ್ಸಿದ್ರೆ ನಾವು ದೇವಸ್ಥಾನಕ್ಕೆ ಹೊರಡ್ಬೋದು.
ಸರಿ, ನಾನು ಹೋಗ್ತೀನಿ. ಇಲ್ಲಿ ಬಾತ್ರೂಮ್ ಎಲ್ಲಿದೆ?
ಇಲ್ಲಿ ಬಾತ್ರೂಮ್ ಅಂತೆಲ್ಲ ಏನೂ ಇಲ್ಲ. ಹಿತ್ಲಲ್ಲಿ ಹೋಗಿ ಅಲ್ಲಿ ನಾಲ್ಕು ಸೈಡ್ ಬಟ್ಟೆ ಕಟ್ಟಿದ್ದಾರೆ, ಅದೇ ಬಾತ್ರೂಮ್ ತರ. ಹೋಗಿ ಸ್ನಾನ ಮಾಡ್ಕೊಂಡ್ ಬನ್ನಿ.
ಬೆಳಗ್ಗೆ ಟಾಯ್ಲೆಟ್ಗೂ ಬೈಲ್ಗೆ ಹೋಗಿದ್ದೀನಿ, ಈಗ ಸ್ನಾನನೂ ಇಂಥ ಜಾಗದಲ್ಲಿ ಮಾಡ್ಬೇಕಾ?
ಹೆಣ್ಣಾಗಿ ನಾನೇ ಹೋಗಲ್ ಸ್ನಾನ ಮಾಡ್ಕೊಂಡ್ ಬಂದಿದ್ದೀನಿ ಅಂತದ್ರಲ್ಲಿ ನಿಮ್ದೇನ್ರಿ? ನಿಮ್ಮನ್ನ ಅಲ್ಲಿ ಯಾರು ನೋಡಕ್ ಬರಲ್ಲ. ಬೇಗ ಹೋಗಿ ಸ್ನಾನ ಮುಗಿಸ್ಕೊಂಡ್ ಬನ್ನಿ.
ಲೇ, ನನಗನ್ಸತ್ತೆ ನೀನ್ ಏನೋ ಸ್ಕೆಚ್ ಹಾಕೊಂಡೆ ನನ್ನನ್ನು ಇಲ್ಲಿ ಕರ್ಕೊಂಬಂದಿರೋ ಥರ ಇದೆ. ಆ ನಾವ್ ಈ ಕಾಡಿಂದ ಆಚೆ ಹೋಗೋದ್ರ ಒಳಗೆ ನನಗೆ ಸರಿಯಾಗಿ ಒಂದು ಗತಿ ಕಾಣಿಸ್ತೀಯ ನೀನು.
ರೌಡಿ ಯಜಮಾನ್ರೇ, ಬೆನ್ನುಜ್ಜಕ್ಕೆ ನನ್ನನ್ನು ಕರೀರಿ, ನಾನೇನು ಬೇಜಾರ್ ಮಾಡ್ಕೊಳಲ್ಲ, ಬರ್ತೀನಿ.
ಅದಕ್ಕೆ ಬೇರೆ ನೀನು ಕರಿತೀನಿ. ವಾಗೆಲೇ ನಿನ್ನ ಅಜ್ಜಿ.
षडाननं कुङ्कुमरक्तवर्णं महामतिं दिव्यमयूरवाहनं रुद्रस्य सूनुं सुरसैन्यनाथं गुहां सदा शरणमहं प्रपद्ये।
ಥೂ, ಏನ್ ಕರ್ಮ ಗುರು. ಹಾರುತ ದೂರ ದೂರ ಅನ್ಕೊಂಡು ಓಡಾಡ್ಕೊಂಡು ಹಾಡು ಹೇಳ್ಕೊಂಡೆಲ್ಲ ಸ್ನಾನ ಮಾಡ್ಬೋದು, ಇಲ್ಲಿ ಬಂದ್ಬಿಟ್ಟು ಕರ್ಮ. ಬಿಸಿ ಇಷ್ಟೇ, ಈ ಚಳಿಗೆ ನೀರೆಲ್ಲ ತಣ್ಣಗಾಗ್ಬಿಟ್ಟಿದೆ. ಆಹಾ, ಬೊಂಬಾಟ ಕುರ್ಮ.
ನಾನ್ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಇಷ್ಟೆಲ್ಲ ಪಜಿತಿ ಅನುಭವಿಸ್ಬೇಕು ಅಂತ ಗೊತ್ತಾಗಿದ್ದಿದ್ರೆ ನಾನ್ ಸತ್ರು ಇದನ್ನೆಲ್ಲ ಒಪ್ಕೋತಾ ಇರ್ಲಿಲ್ಲ, ಯಾವ ದೇವ್ರ ದರ್ಶನೂ ನಾನು ಮಾಡ್ತಾ ಇರ್ಲಿಲ್ಲ. ನನಗಂತೂ ಈ ಹರಕೆ ತೀರ್ಸದೆ ಒಂದು ಟಾರ್ಚರ್ ಆಗ್ಬಿಟ್ಟಿದೆ. ಕರ್ಮ. ಅಲ್ಲ ಬೈದ್ರೆ ನೀನ್ ನೀನು ಬರದ? How how how
ರೀ, ಏನಾಯ್ತು? ಯಾಕೆ ಗಾಬರಿ ಆಗಿದ್ದೀರಾ?
ಹಾವು ಕಣೆ.
ಎಲ್ಲಿ?
ನಾನು ಸ್ನಾನಕ್ಕೆ ಹೋಗಿದ್ದಲ್ಲ ಅಲ್ಲಿ, ನಾವು ಕಾಡಲ್ಲಿ ನೋಡ್ದಲ್ಲ ಹಾವು, ಆ ಹಾವು ಇಲ್ಲೂ ಬಂದ್ಬಿಟ್ಟಿದೆ.
ಅಯ್ಯೋ ಶಿವನೇ.
ನೀವು ಹೆದರ್ಬೇಡಿ, ಮುಕ್ತಿನಾಗಕ್ಕೋಗಿ ಸ್ವಾಮಿ ದರ್ಶನ ಮಾಡಿ. ಅಲ್ಲಿವರೆಗೂ ಇಂಥದ್ದೆಲ್ಲ ಆಗುತ್ತಾನೆ ಇರುತ್ತೆ, ಇದು ಸಹಜ.
ಅಲ್ಲ ಅಜ್ಜಿ, ನಾವು ಹರಕೆ ತೀರ್ಸೋಕೆ ಅಂತಾನೆ ನಾವು ಮುಕ್ತಿ ನಗಕ್ಕೆ ಹೊರಟಿರುವಾಗ ಈ ಹಾವು ಅವಾಗ ಅವಾಗ ಕಾಣಿಸ್ಕೊಂಡು ನಮಗ್ ಭಯ ಪಡಿಸೋದಾದ್ರು ಯಾಕೆ?
ನೋಡಪ್ಪ, ಭಗವಂತ ಯಾರಿಗಾದ್ರೂ ಏನಾದರೂ ಕೊಡಬೇಕು ಅಂತಂದ್ರೆ, ಒಳ್ಳೇದು ಮಾಡಬೇಕು ಅಂತಂದ್ರೆ ಮೊದಲು ಪರೀಕ್ಷೆ ಮಾಡ್ತಾನೆ, ಆಮೇಲೆ ಅವನ ಅನುಗ್ರಹ ನೀಡೋದು, ಅವನ ಪ್ರೀತಿ ನಿಮಗೆ ಸಿಗೋದು.
ಏನ್ ಪ್ರೀತಿ ಸಿಗುತ್ತೋ, ಯಾರ ಅನುಗ್ರಹ ಸಿಗುತ್ತೋ, ನನಗಂತೂ ಸಾಕಾಗೋಗಿದೆ. ಈ ಹಾವಿನ ಕಾಟ ತಪ್ಪಿ ನಾನು ಯಾವಾಗ ಹರಕೆ ತೀರ್ಸಿ ಮನೆಗೆ ಹೋಗ್ಬಿಡ್ತೇನೇನೋ ಅನಿಸ್ತಾ ಇದೆ.
ಹಾಗೆಲ್ಲ ಹೇಳ್ಬಾರ್ದಪ್ಪ. ನೋಡು, ದೈವದ ಇಚ್ಛೆ ಇಲ್ಲದೆ ಯಾವುದು ಕೂಡ ಉದ್ದೇಶ ಇಲ್ಲದೆ ನಡೆಯೋಲ್ಲಪ್ಪ. ನಿನಗೆ ಭಗವಂತನ ಭೇಟಿ ಮಾಡೋ ದಾರಿನಲ್ಲಿ ಏನೇ ಅಡಚಣೆ ಆಗಿದ್ರೂ, ಏನೇ ಕಾಣಿಸಿದ್ರು ಎಲ್ಲದಕ್ಕೂ ಅವನೇ ಕಾರಣನಾಗಿರ್ತಾನೆ. ನೀವು ಸಂಜೆ ಸೂರ್ಯಾಸ್ತ ಆಗೋದ್ರೊಳಗೆ ಹರಕೆ ತೀರಿಸ್ಬೇಕು ಅಂತಿದ್ರಿ. ಮುಕ್ತಿನಾಗ ಕ್ಷೇತ್ರಕ್ಕೆ ಇಲ್ಲಿಂದ ಕಾಲ್ನಡಿಗೆಗೆ ಹೋದ್ರೆ ಮೂರು ಮೈಲಿ ಇದೆ ಅಷ್ಟೆ. ಹೋಗಿ ಬೇಗ ಸಿದ್ಧ ಆಗಿ ಹೊರಡೋರಂತೆ.
ಸರಿ. ಏಯ್, ನಿನಗೇನು ಸ್ಪೆಷಲ್ ಆಗಿ ಹೇಳ್ಬೇಕಾ? ಅವ್ರು ನಿನಗೂ ಸೇರ್ಸೆ ಹೇಳಿದ್ದು. ಬಾ ರೆಡಿಯಾಗಿ.
ಯಜಮಾನ್ರೆ, ಈ ಹುಡುಗಂಗೆ ಆ ಸ್ವಾಮಿ ಪದೇ ಪದೇ ಕಾಣಿಸ್ತಾ ಇದ್ದಾನೆ ಅಂದರೆ ಈ ಹುಡುಗಂಗೆ ದೋಷದ ಪ್ರಮಾಣ ಹೆಚ್ಚಿದೆ. ಇವ್ರ ಮುಂದಿನ ಪ್ರಯಾಣ ತುಂಬ ಸುಲಭ ಅಂತ ನನಗನ್ನಿಸ್ತಾ ಇಲ್ಲ. ಇವ್ರಿಗೆ ಮುಂದೆ ಯಾವುದೇ ತೊಂದರೆ ಆಗದಿರೋ ಹಾಗೆ ನೀವೇ ಒಂದು ವ್ಯವಸ್ಥೆ ಮಾಡಿ.
ನಿನಗೆ ಬಂದಿರೋ ಅನುಮಾನ ನನಗೂ ಬಂದಿದೆ. ಈ ಸಮಸ್ಯೆಗೆ ನಾನೇ ಒಂದು ಪರಿಹಾರ ಹುಡುಕ್ತೀನಿ.
ರಾಣ, ಸಾಮ್ರಾಟ್ Urmila ಬಗ್ಗೆ ಏನಾದ್ರು ಗೊತ್ತಾಯ್ತೇನು?
ಇಲ್ಲಪ್ಪ, ಯಾರಿಗೆ ಫೋಟೋ ತೋರ್ಸ್ ಕೇಳಿದ್ರು ನೋಡಿಲ್ಲ ಅಂತ ಹೇಳ್ತಿದ್ದಾರೆ. ಅಪ್ಪ, ಅಮ್ಮ ಬಂದ್ರು.
ಅತ್ತೆ, ಮಾವ.
ಹಾ ರಣ, ಏನಂದ್ರೆ ಸಾಮ್ರಾಟ್ ಬಗ್ಗೆ ಗೊತ್ತಾಯ್ತಾ?
ಇಲ್ಲ ರಾಜೇಶ್ವರಿ, ಅವ್ರಿನ್ನೂ ಇಲ್ಲಿಗೆ ಬಂದೇ ಇಲ್ಲ.
ಎಂತ ಕೆಲ್ಸ ಆಯ್ತು ನೋಡಿ. ಸಾಮ್ರಾಟ್ ಸಾವಿರ ಸಲ ಹೇಳ್ದ, ನಾನ್ ಹೋಗಲ್ಲ ಹೋಗಲ್ಲ ಅಂತ. ನಾನೇ ನಾನೇ ಬಲವಂತವಾಗಿ ಅವನ್ನ ಕಳಿಸ್ಕೊಟ್ಟೆ. ಈಗ ನೋಡಿ ಎಂತ ಸ್ಥಿತಿ ಬಂತು ಅಂತ.
ಅಮ್ಮ, ಕಾಡ್ ದಾರಿ ಅಲ್ವಾ, ಬರೋದಕ್ಕೆ ಸ್ವಲ್ಪ ತಡ ಆಗಿರ್ಬೋದು, ಬರ್ತಾನ್ ಬಿಡು.
ರಣ ಯಾವ ದಾರಿಲಾದ್ರೂ ಬರ್ಲಿ, ಇಲ್ಲಿ ಬರೋದಕ್ಕೆ ಎರಡ್ ದಿನ ಬೇಕೇನೋ ಹೇಳಿ? ಎರಡ್ ದಿನ ಬೇಕಾ? ಮೊದ್ಲೇ ಕಾಡ್ ದಾರಿಲಿ ಹೊರಟಿದ್ದಾನೆ, ಕಾರ್ ಬೇರೆ ಕೆಟ್ಟ ಹೋಗಿದೆ, ಎಲ್ಲಿಗೆ ಹೇಗೋ ಬರ್ತಾನ ಅವನು. ಜನ ಎಲ್ಲ ಮಾತಾಡ್ಕೊಳ್ತಾ ಇದ್ದಾರೆ, ಆ ಕಾಡ್ನಲ್ಲಿ ಹುಲಿ ಜಾಸ್ತಿ ಅಂತ. ಅಂತ ಜಾಗದಲ್ಲಿ ನನ್ ಮಗ ಸಾಮ್ರಾಟ್ ಇಡೀ ರಾತ್ರಿ ಹೇಗೋ ಕಳೀತಾನೆ. ನನ್ಗಂತೂ ನನ್ ಮಗನ ನೋಡೋವರೆಗೂ ಸಮಾಧಾನ ಆಗಲ್ಲ, ಈ ಭಯನೂ ಬಿಟ್ಟು ಹೋಗಲ್ಲ.
ನಮ್ಮ ಮಗನ ಜೊತೆ ನಮ್ಮ ಸೊಸೆ Urmila ಇರೋವರೆಗೂ ನೀನ್ ಭಯ ಪಡ್ಬೇಡ, ಅವ್ನಿಗೇನೂ ಆಗಲ್ಲ. ದೈವ ಬಲ ಇರುವಂತ ಹೆಣ್ಮಗಳು Urmila ಎಂಥ ಸಮಸ್ಯೆನೇ ಎದುರಾದ್ರೂ ಸಾಮ್ರಾಟ್ನ ಜೋಪಾನ ಮಾಡ್ತಾಳೆ. ನೋಡ್ತಾ ಇರು, ಸರಿಯಾದ ಸಮಯಕ್ಕೆ ಅವ್ರು ಇಲ್ಲಿಗೆ ಬಂದೇ ಬರ್ತಾರೆ.
ನೂರ್ ಕಾಲ ಚೆನ್ನಾಗಿರಿ.
ನೋಡ್ ಕಾಲ ಚೆನ್ನಾಗಿದೆ.
ಅಜ್ಜಿ ತಾತ, ನಿಮ್ಮಿಂದಾಗಿ ದಾರಿ ಕಾಣದೇ ಇರೋ ಈ ಕಾಡಲ್ಲಿ ನಮ್ಗೆ ಆಸರೆ ಸಿಕ್ತು. ಜೊತೆಗೆ ನಿಮ್ ಜೊತೆ ಒಂದೇ ದಿನ ಕಳೆದ್ರೂನು ನೀವು ನಮ್ಗೆ ತಂದೆ ತಾಯಿ ಪ್ರೀತಿ ಕೊಟ್ಟು ನಮ್ಮನ್ನ ಮಕ್ಕಳ ತರ ನೋಡ್ಕೊಂಡಿದ್ದೀರಾ. ನಿಮ್ಮ ಈ ಋಣನ ನಾವ್ ಯಾವತ್ತೂ ಮರೆಯಲ್ಲ.
ಋಣದ ಮಾತೆಲ್ಲ ಯಾಕಮ್ಮ ಆಡ್ತೀಯ? ಮನುಷ್ಯ ಮನುಷ್ಯದ ಕಷ್ಟಕ್ಕಾಗಬೇಕು, ಅದೇ ಮಾನವೀಯತೆ ಅಲ್ವಾ?
ನೀವು ಹೇಗೆ ನಮ್ಮಲ್ಲಿ ತಂದೆ ತಾಯಿನ ಕಂಡ್ರೋ ಹಾಗೆ ನಿಮ್ಮಲ್ಲಿ ನಾವು ನನ್ನ ಮಗನ ಕಂಡಿದ್ದೀವಿ. ನೀವು ನಮ್ಮ ಜೊತೆನಲ್ಲಿ ಇದ್ದದ್ದು ಒಂದೇ ದಿವಸ ಆದರೂ ಈ ಮುದುಕ ಮುದುಕಿ ಬಾಳ್ನಲ್ಲಿ ತುಂಬ ದಿವಸಕ್ಕಾಗೋಷ್ಟು ನೆನಪುಗಳನ್ನ ಬಿಟ್ಟು ಹೋಗ್ತಾ ಇದ್ದೀರಿ. ನಮಗಿಷ್ಟು ಸಾಕಮ್ಮ, ಇನ್ನೊಂದಷ್ಟು ದಿವಸ ನಿಮ್ಮ ನೆನಪಲ್ಲೇ ನಾವು ಬದುಕ್ತೀವಿ.
ತುಂಬಾ ದೊಡ್ಡ ಮಾತು ಹೇಳಿದ್ರಿ ಅಜ್ಜಿ.
ಸರಿ, ನಾವು ಹೊರಡ್ತೀವಿ, ಬಾ.
ಸಾಮ್ರಾಟ್, ಒಂದ್ ನಿಮಿಷಪ್ಪ. ಎಲ್ಲಿ ನಿನ್ ಬಲಗೈ ಮುಂದೆ ಮಾಡು,
ಅಲ್ಲ, ನನ್
ಮುಂದೆ ಮಾಡಪ್ಪ. ಈ ಕರಿದಾರ ನಿನ್ ಕೈಯಲ್ಲಿ ಜೋಪಾನವಾಗಿರೋ ಹಾಗೆ ನೋಡ್ಕೊ. ಎಂಥದೇ ಸಂದರ್ಭ ಬಂದ್ರು, ಮನಸ್ಸು ಚಂಚಲ ಆದ್ರೂ ಮುಕ್ತಿನಾಗ ಕ್ಷೇತ್ರಕ್ಕೆ ನಿನ್ನ ಪಾದ ಸ್ಪರ್ಶ ಆಗೋ ತನಕ ಇದನ್ ತೆಗಿಬೇಡ.
ಸರಿ, ತೆಗೆಯಲ್ಲ.
ಸಾಮ್ರಾಟ್, ನೀನು ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ನಂದೊಂದು ಮಾತಿದೆ ಹೇಳಲ್ಲ?
ಹೇಳಿ ಅಜ್ಜಿ.
ಒಂದು ಗಂಡಿಗೆ ಆರು ಸದ್ಗುಣಗಳಿರೋ ಹೆಣ್ಣು ಹೆಂಡತಿಯಾಗಿ ಸಿಕ್ಬೇಕು ಅಂದರೆ ಆತ ಪುಣ್ಯ ಮಾಡಿರ್ಬೇಕು. Urmila ಅಂತ ಆರು ಸದ್ಗುಣಗಳಿರೋ ಹೆಣ್ಣು ಮಗಳು.
ಅಂದ್ರೆ ನಾನು ಪುಣ್ಯ ಮಾಡಿದ್ದೀನಿ.
ಈ ವಿಚಾರದಲ್ಲಿ ನಿನಗೆ ಅನುಮಾನನೇ ಬೇಡ.
ಸರಿ, ಹೆಣ್ಣಿಗಿರ್ಬೇಕಾಗಿರೋ ಆರು ಗುಣ ಯಾವುದು ಅಂತ ಹೇಳ್ತೀರಾ? ಯಾವುದಕ್ಕೂ ಅವೆಲ್ಲ ಇವಳ ಹತ್ರ ಇದೆಯಾ ಅಂತ ಕ್ರಾಸ್ ಚೆಕ್ ಮಾಡ್ಕೊಂಡ್ಬಿಡ್ತೀನಿ.
ಖಂಡಿತ ಹೇಳ್ತೀನಪ್ಪ. ಮೊದಲನೇದು ಕಾರ್ಯೇಶು ದಾಸಿ. ಅಂದರೆ ಹೆಣ್ಣು ಕೆಲಸದಲ್ಲಿ ಸೇವಕಿ ಅಂತವಳಾಗಿರ್ಬೇಕು. ಎರಡನೇದು ಕರಣೇಶು ಮಂತ್ರಿ,
ಸಲಹೆ ಕೊಡೋ ವಿಚಾರದಲ್ಲಿ ಹೆಣ್ಣು ಮಂತ್ರಿಯಾಗಿರ್ಬೇಕು.
ರೂಪೇಶು ಲಕ್ಷ್ಮಿ.
ಅಂದರೆ ರೂಪದಲ್ಲಿ ಅವಳು ಲಕ್ಷ್ಮಿ ಅಂತಿರ್ಬೇಕು.
ಕ್ಷಮೆಯಾ ಧರಿತ್ರಿ,
ಸಹನೆಯಲ್ಲಿ ಹೆಣ್ಣು ಭೂಮಿ ಅಂತಿರ್ಬೇಕು.
ಭೋಜೇಶು ಮಾತಾ,
ಊಟೋಪಚಾರದಲ್ಲಿ ಅವಳು ತಾಯಿ ಅಂತಿರ್ಬೇಕು.
ಶಯನೇಶು ರಂಭ. ಅದೇನು ಅಂತ ಮುಂದಕ್ಕೆ ನೀವೇ ಹೇಳ್ಬಿಡಿ.
ಅಯ್ಯೋ, ಈ ಸ್ತೋತ್ರದ ಅರ್ಥ ನನಗೆ ಬಹಳ ಚೆನ್ನಾಗಿ ಅರ್ಥ ಆಗಿದೆ. ಮುಂದೆ ಹೇಳಿ.
ಷಟ್ಕರ್ಮಯುಕ್ತ ಕುಲಧರ್ಮ ಪತ್ನಿ ಅಂದ್ರೆ ಈ ಆರು ಗುಣಗಳಿರೋ ಹೆಂಡತಿ ಒಳ್ಳೆ ಧರ್ಮಪತ್ನಿ ಆಗ್ತಾಳೆ, ಗಂಡನ ಬಾಳ್ನ ಬೆಳಗ್ತಾಳೆ ಅಂತ ಅರ್ಥ.
ಅಂದ್ರೆ ಈ ಗುಣಗಳೆಲ್ಲ ಇವಳ ಹತ್ರ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ? ನನಗಂತೂ ಆ ರೀತಿ ಯಾವತ್ತೂ ಅನಿಸ್ಲೇ ಇಲ್ಲಪ್ಪ. ಬಹುಶಃ ಅನ್ಸೋದು ಸ್ವಲ್ಪ ಕಷ್ಟನೇ ಅಂತ ಅನ್ಸುತ್ತೆ.
ಆ ಮಾತು ಹೇಳ್ಬೇಡಪ್ಪ. ಶ್ರೇಷ್ಠವಾದ ಪ್ರೀತಿ ಅಷ್ಟೇ ಶ್ರೇಷ್ಠವಾದ ಗುಣಗಳು ಬೇಗ ಗೋಚರ ಆಗೋದಿಲ್ಲಪ್ಪ. ಯಾಕೆಂದ್ರೆ ಅಂಥ ಪ್ರೀತಿ ಮತ್ತೆ ಗುಣದಲ್ಲಿ ಸತ್ಯ ಅಡಗಿರುತ್ತೆ. ಅದರ ಬಗ್ಗೆ ನಂಬಿಕೆ ಬರಬೇಕು ಅಂದ್ರೆ ಸ್ವಲ್ಪ ಸಮಯ ಕಾಯಬೇಕು. ಆಮೇಲೆ ಅದರ ಬಗ್ಗೆ ನಮ್ಮ ಮಾತಿನ ಬಗ್ಗೆ ನಿನಗೆ ನಂಬಿಕೆ ಬರುತ್ತೆ.
ಆ ನಂಬಿಕೆ ಬಂದಿದ್ದ ದಿವ್ಸ ನಿಮ್ಮನ್ನ ನೋಡ್ಬೇಕಂತ ನಾವು ಮತ್ತೆ ಈ ಕಾಡಿಗೆ ವಾಪಸ್ ಬರ್ತೀವಿ. ಹಾ, ಈಗ ನೀವು ಅಪ್ಪಣೆ ಕೊಟ್ರೆ ನಾವು <laughs>
ಒಳ್ಳೇದಾಗ್ಲಿ, ಹೋಗ್ ಬನ್ನಿ.
ಹ್ಮ್. ಅಜ್ಜಿ ತಾತ, ನಾ ಹೋಗ್ಬಿಟ್ಟು ಬರ್ತೀವಿ.
ಹೋಗ್ಬಿಟ್ ಬಾ ಮಗಳೇ, ನಿನ್ನ ಪ್ರೀತಿ ನಿನಗೆ ಆದಷ್ಟು ಬೇಗ ಸಿಗಲಿ.